ಮಹೇಶ್ ಹಾಗೂ ಪದ್ಮಾವತಿ ಮಂತ್ರ ಮಾಂಗಲ್ಯ ಮದುವೆ. ಮಂತ್ರ ಮಾಂಗಲ್ಯ ಎಂಬುದು ಕುವೆಂಪು ಅವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿಯಾಗಿದೆ. ಜಾತಿ, ಧರ್ಮ, ಭಾಷೆ ಎಲ್ಲವನ್ನ ಮೀರಿದ ವಿಶ್ವಮಾನವ ವಿವಾಹ ಪದ್ಧತಿ ಎಂದರೂ ತಪ್ಪಾಗಲಾರದು. ವರದಕ್ಷಿಣೆ, ಗೊಡ್ಡು ಸಂಪ್ರದಾಯಗಳು, ಅರ್ಥವಿಲ್ಲದ ಆಚರಣೆಗಳು ಮತ್ತು ಆಡಂಬರಗಳನ್ನು ಒಳಗೊಂಡ ಮದುವೆಗಳಿಂದ ಸಮಾಜಕ್ಕೆ ಯಾವುದೇ ಪ್ರಯೋಜನವಿಲ್ಲ ಎಂಬುದನ್ನು ಮನಗಂಡ ಕುವೆಂಪು ಅವರ ಆಶಯವಾಗಿತ್ತು. ಇಂತಹ ಕುವೆಂಪು ಪರಿಕಲ್ಪನೆ ಮದುವೆ ಇಂದು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಎನ್ ಗೌರಿಪುರದ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ನಡೆಯಿತು. ತಾಲೂಕಿನ ನಗರಂಗೆರೆ ಗ್ರಾಮದ ಸಿ ಮಹೇಶ್ ಹಾಗೂ ಕರಿಕೆರೆ ಗ್ರಾಮದ ಟಿ ಪದ್ಮಾವತಿ ಅವರ ಮಂತ್ರ ಮಾಂಗಲ್ಯಕ್ಕೆ ಸಾಕ್ಷಿಯಾಗಿದೆ. ಬೇರೆ ಬೇರೆ ಜಾತಿಯವರಾದ ಸಿ ಮಹೇಶ ಹಾಗೂ ಪದ್ಮಾವತಿ ಪರಸ್ಪರ ಪ್ರೀತಿಸಿ ಎರಡು ಕಡೆ ಕುಟುಂಬಗಳ ಒಪ್ಪಿಗೆ ಪಡೆದು ನಿವೃತ್ತ ಪ್ರಾಂಶುಪಾಲರಾದ Shivalingappa, professor Rajanna, professor K Chittaiah ಹಾಗೂ ಉಪನ್ಯಾಸಕರ ಧನಂಜಯ್ ಇವರ ಕುವೆಂಪು ರಚಿತ ಮಂತ್ರಗಳನ್ನು ಹೇಳುವುದರ ಮೂಲಕ ನವ ವಧುವರರು ಹಾರೈಸಿದರು. ವಧುವರ ಪರಸ್ಪರ ಹೂಮಾಲೆ ಹಾಕಿ ಗುರು ಹಿರಿಯರಿಂದ ಆಶೀರ್ವಾದ ಪಡೆದು ವಧುವಿಗೆ ವರ ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ವಿವಾಹ ಮಾಡಿಕೊಂಡರು. Suresh Belagere, NKS TV4 news, Chitradurga.